ಅದ್ಭುತವಾದಂತಹ ಒಂದು ವಿಶೇಷವಾದಂತಹ ಮುತ್ತಿಗೆಪುರದಲ್ಲಿರುವಂತಹ ಒಂದು ಸರ್ಕಾರಿ ಶಾಲೆಯನ್ನು ನೋಡ್ಬೋದು. ನಿಮ್ಗೆ ಶಾಲೆಯನ್ನು ನೋಡಿದಾಗಲೇ ನಿಮಗೆ ವಿಶೇಷ ಅನ್ಸೆ ಅನ್ಸುತ್ತೆ. ಯಾವುದೋ
ನಿರ್ವಹಿಸ್ತಾ ಇದೆ ಈ ಶಾಲೆ. ಹಾಗೇನೆ ಇದೊಂದು ಉತ್ತಮವಾದ ಬಿಲ್ಡಿಂಗ್ ಅನ್ನ ನಿರ್ಮಾಣ ಬೆಣ್ಣೂರು ಸಿದ್ದೇಗೌಡರು ಸೌಮ್ಯ ಅವರ ನೆನಪಿನ ಕಾಣಿಕೆಯಾಗಿ ಈ ಶಾಲೆಗೆ ಒಂದು ಉತ್ತಮವಾದ ಒಂದು ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ ಸರ್. ಸ್ವರೂಪ್ ಸಂತೋಷ್ ಗೌಡ್ರು ಅಂತ ಸರ್ ಅವರು. ತುಂಬಾ
ಸಂತೋಷ್ ಅನ್ನೋನು ಅವನು 1.5 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಸರ್ಕಾರಿ ಶಾಲೆಯನ್ನ ಕಟ್ಕೊಟ್ಟಿದ್ದಾನೆ ಇದ್ದಂತ ಮುತ್ತಿಗೆಪುರ ಅನ್ನುವಂಥ ಊರಲ್ಲಿ.
ಬಡ ಮಕ್ಕಳು ಅಂದ್ರೆ ತುಂಬಾ ಆಸೆ ಸರ್. ಸೊ ಇದು LKG section. I am fine, you fine?
7 ಜನ ಶಿಕ್ಷಕರು ಇಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಅಂತ ಮಕ್ಕಳು ಚೆನ್ನಾಗಿ ಓದಿ ಈ ಶಾಲೆನ ಉಳಿಸಿ ಬೆಳೆಸ್ಬೇಕನ್ನೋದು ನಮ್ಮೆಲ್ಲರ ಆಶಯ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮುದ್ರೆ ಮನೆಯಲ್ಲಿ ಇದ್ದೀವಿ. ಇಲ್ಲಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಅಂಗಡಿ ಒಂದು ಗ್ರಾಮ ಇದೆ. ಆ ಅಂಗಡಿ ಗ್ರಾಮದಲ್ಲಿ ಹೊಯ್ಸಳ ಮೂಲಸ್ಥಾನ ಅಂಗಡಿಯಾಗಿತ್ತು. ಸೊ ಅಂಗಡಿಯಿಂದ ಹಾಗೆ ಮುಂದೆ ಬಂದರೆ ಜನ್ನಾಪುರ ಅಂತ ಬರುತ್ತೆ. ಜನ್ನಾಪುರದ ಬಗ್ಗೆನೂ ಒಂದು ಚಿಕ್ಕ ಮಾಹಿತಿಯ ವಿಡಿಯೋನ ಲಾಸ್ಟ್ ಟೈಮ್ ಹಾಕಿದೆ, ದಯವಿಟ್ಟು ನೋಡಿ, ಅದು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಸೊ ಹಾಗೆ ಮುಂದೆ ಬಂದ್ರೆ ಮುದ್ರೆ ಮನೆ ಅಂತ ಬರುತ್ತೆ. ಸೊ ಮುದ್ರೆ ಮನೆ ಅಂತ ಹೆಸರು ಬರೋ ಕಾರಣ ಏನು ಅಂತಂದ್ರೆ, ಹೊಯ್ಸಳರು ನಾಣ್ಯಗಳನ್ನ ಮುದ್ರಣೆ ಮಾಡ್ತಾ ಇದ್ರು ಇಲ್ಲಿ ಆ ಮುದ್ರೆ ಮನೆಯಲ್ಲಿ. ಹಾಗೆ ಮುಂದಕ್ಕೆ ಬಂದ್ರೆ ಆ ಮುತ್ತಿಗೆಪುರ ಅಂತ ಒಂದು ಊರು ಬರುತ್ತೆ. ಆ ಮುತ್ತಿಗೆಪುರ ಅಂತ ಊರೇನಿದೆ, ಸೊ ಆ ಊರಲ್ಲಿ ಈ ಮುದ್ರೆ ಮನೆಯಲ್ಲಿ ನಾಣ್ಯಗಳನ್ನು ಹೊಯ್ಸಳ ಕಾಲದಲ್ಲಿ ಮುದ್ರಣೆ ಅನ್ಯ ಸಾಮ್ರಾಜ್ಯದ ರಾಜರುಗಳು ಮತ್ತೆ ದರೋಡೆಕೋರರು ಈ ಒಂದು ಮುದ್ರೆ ಮನೆಗೆ ಮುತ್ತಿಗೆ ಹಾಕ್ತಾರೆ. ಹಾಗಾಗಿ ಆ ಅಂದಿನಿಂದ ಆ ಮುತ್ತಿಗೆ ಹಾಕಿದಂತ ಜಾಗವನ್ನ ಒಂದು ಮುತ್ತಿಗೆಪುರ ಅಂತ ಹೇಳ್ತೀವಿ. ಈ ನನ್ನ ಹಿಂದೆ ಕಾಣ್ತಾ ಇದ್ದು ಮುತ್ತಿಗೆಪುರ. ಇದು ಈ ಊರು ಸುತ್ತಮುತ್ತ ಎಲ್ಲ ಮುತ್ತಿಗೆಪುರ ಇದೆ. ನೀವು ಎಲ್ಲೋದ್ರೂ ನೋಡ್ಬೋದು. ರಸ್ತೆಯ ಎಡಭಾಗದಲ್ಲಿ ಬಲಭಾಗದಲ್ಲಿ ಮುತ್ತಿಗೆಪುರ ಬೋರ್ಡ್ಗಳು ತುಂಬಾ ನೋಡ್ಬೋದು. ಈ ಮುತ್ತಿಗೆಪುರದಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ. ಆ ಸರ್ಕಾರಿ ಶಾಲೆ ಏನ್ ವಿಶೇಷ ಏನು ಅಂತ ಹೇಳ್ತೀರಾ? ಸೊ ಹಿಂದೆ ಇವಾಗ ಸರ್ಕಾರಿ ಶಾಲೆಗಳು ಎಷ್ಟೋ ಸರ್ಕಾರಿ ಶಾಲೆಗಳು ಮುಚ್ಚೋಗಿದೆ ಮಕ್ಕಳಿಲ್ಲದ ಕಾರಣ ಹಲವು ಕಾರಣಗಳಿಂದ. ಸೊ ಇವತ್ತು ನೀವು ಒಂದು ಅದ್ಭುತವಾದಂತಹ ಒಂದು ವಿಶೇಷವಾದಂತಹ ಮುತ್ತಿಗೆಪುರದಲ್ಲಿರುವಂತಹ ಒಂದು ಸರ್ಕಾರಿ ಶಾಲೆಯನ್ನು ನೋಡ್ಬೋದು. ನಿಮ್ಗೆ ಶಾಲೆಯನ್ನು ನೋಡಿದಾಗಲೇ ನಿಮಗೆ ವಿಶೇಷ ಅನ್ಸೆ ಅನ್ಸುತ್ತೆ, ಯಾವುದೋ ಒಂದು ಮನೆ ಅಂತ ಅನ್ಸುತ್ತೆ. ಸೊ ನಮ್ಮ ಆ ಶಾಲೆಯ ಒಂದು ಶಿಕ್ಷಕರ ಒಂದರು ಮತ್ತೆ SDMC ಸದಸ್ಯರಿರ್ಬೋದು, ಪ್ರತಿಯೊಬ್ಬರನ್ನು ವಿಚಾರಿಸೋಣ. ಈ ಶಾಲೆಯ ವಿಶೇಷತೆ ಏನಿದೆ, ಹೇಗಿದೆ. ಇತ್ತೀಚೆಗೆ ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಈ ಸಮಾಚಾರ ಹರಿದಾಡ್ತಾ ಇತ್ತು. ಸೊ ನಮಗೂ ಕೂಡ ಆಸಕ್ತಿ ಆಯಿತು, ಏನಿದೆ ನೋಡೋಣ, ಏನು ವಿಚಾರ ಇದೆ ಈ ಶಾಲೆಯಲ್ಲಿ ಅಂಥದ್ದೇನಿದೆ ನಿಮ್ಗೆ ತೋರಿಸೋಣ ಬನ್ನಿ. ಆ ಶಾಲೆಯನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ.
ಸ್ನೇಹಿತರೆ, ನೀವೇನು ಬೇಲೂರು ಮತ್ತೆ ಮೂಡಿಗೆರೆ ಹೋಗೋ ಮಾರ್ಗ ಮಧ್ಯದಲ್ಲಿ ಮೂಡಿಗೆರೆ ಹ್ಯಾಂಡ್ ಪೋಸ್ಟ್ ಅಂತ ಬರುತ್ತೆ. ಅಲ್ಲಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಒಂದು ಮುತ್ತಿಗೆಪುರ ಅಂತ ಊರು ಬರುತ್ತೆ. ಆ ಮುತ್ತಿಗೆಪುರ ಊರಲ್ಲಿ ನೀವು ಬರ್ಬೇಕಾದ್ರೆ ಎಲ್ಲರೂ ರಸ್ತೆ ಬದಿಯಲ್ಲೇ ಇದೆ. ಆ ಬೃಹತ್ತಾಕಾರದ ಒಂದು ಏನು ಮಾಡೆಲ್ ಆಗಿ ಒಂದು ಶಾಲೆಯನ್ನು ಕಟ್ಟಿದ್ದಾರೆ. ಇತ್ತೀಚೆಗೆ ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ಬೋದು, ಪ್ರತಿಯೊಂದು ಹರಿದಾಡ್ತಾ ಇತ್ತು. ಬಹಳ ವಿಶೇಷವಾಗಿ ಇತ್ತು. ಇವತ್ತು ಅದ್ರ ಬಗ್ಗೆ ಒಂದು ಮಾಹಿತಿ ನಿಮ್ಗೆ ಕೊಡಬೇಕು ಅಂತ ಬಂದಿದ್ದೀನಿ. ನಮ್ಮ ಜೊತೆ ಇವತ್ತು ಹಲವು ವರ್ಷಗಳ ಕಾಲ ಈ ಶಾಲೆಯಲ್ಲೇ ಶಿಕ್ಷಕರಾಗಿದ್ದು, ಈ ಶಾಲೆಯ ಬಗ್ಗೆ ಒಂದು ಒಳ್ಳೆ ಪ್ರೀತಿಯನ್ನು ಇಟ್ಕೊಂಡು, ಒಂದು ಗೌರವ ಇಟ್ಕೊಂಡು, ಮಕ್ಕಳಿಗೆ ಶಿಸ್ತನ್ನು ಕಲಿಸ್ಕೊಂಡು ಹೋಗ್ತಾ ಇರುವಂತ ನಮ್ಮ ಮಾಸ್ತರ್ ಇದ್ದಾರೆ. ಸೊ ಮಾಸ್ತರ್ನ ಭೇಟಿ ಮಾಡಿಸಿ ಈ ಶಾಲೆಯ ವಿಶೇಷ ಬಗ್ಗೆ, ಈ ಶಾಲೆ ಯಾಕೆ ಇಷ್ಟೊಂದು ವಿಶೇಷವಾಗಿ ನಡೀತು, ಯಾಕೆ ಇಷ್ಟೊಂದು ವೈರಲ್ ಆಯಿತು ಅನ್ನೋದ್ರ ಬಗ್ಗೆ ಅವ್ರ ಮಾತುಗಳೆಲ್ಲ ಕೇಳೋಣ. ಸರ್ ಬನ್ನಿ ಸರ್, ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಸುರೇಶ್ ಅಂತ ದೈಹಿಕ ಶಿಕ್ಷಕರು ನಾನು.
Okay sir.
ಈ ಮುತ್ತಿಗೆಪುರ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
Okay sir. Sir, ಈ ಶಾಲೆಯನ್ನ ಸ್ವಲ್ಪ ಸಂಪೂರ್ಣವಾಗಿ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ತೀರಾ ಸರ್?
ಓಕೆ ಸರ್, ಮಾಡ್ಕೊಡ್ತೀನಿ ಸರ್.
ಬನ್ನಿ.
Thank you. ಬನ್ನಿ ಸರ್, ಬನ್ನಿ ಸರ್, ನಮ್ಮ ಶಾಲೆ ನೋಡಿ ಸರ್. ನಮ್ಮ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುತ್ತಿಗೆಪುರ. ಇದು ಸುಮಾರು ಹಳೆಯ ಶಾಲೆ ಆಗಿದ್ದರಿಂದ ಉತ್ತಮವಾದ ಕಾರ್ಯನಿರ್ವಹಿಸ್ತಾ ಇದೆ ಈ ಶಾಲೆ. ಹಾಗೇನೆ ಇದೊಂದು ಉತ್ತಮವಾದ ಬಿಲ್ಡಿಂಗನ್ನ ನಿರ್ಮಾಣ ಮಾಡಿಕೊಟ್ಟಂತ ಬೆಣ್ಣೂರು ಸಿದ್ದೇಗೌಡರು ಸೌಮ್ಯ ಅವರು ಇದನ್ನ ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ ಸರ್. ಅವ್ರ ಮಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಣ್ಣೂರು ಸಿದ್ದೇಗೌಡರು ಸೌಮ್ಯ ಅವರ ನೆನಪಿನ ಕಾಣಿಕೆಯಾಗಿ ಈ ಶಾಲೆಗೆ ಒಂದು ಉತ್ತಮವಾದ ಒಂದು ಕಟ್ಟಡವನ್ನು ಕಟ್ಕೊಟ್ಟಿದ್ದಾರೆ ಸರ್. ಸ್ವರೂಪ್ ಸಂತೋಷ್ ಗೌಡರು ಅಂತ ಸರ್, ಅವರು ತುಂಬ ದಾನಿಗಳು, ಉದಾರ ಮನಸ್ಸಿನವರು ಸರ್. ಈ ಶಾಲೆನ ಅದ್ಭುತವಾಗಿ ಬೆಳೆಸ್ತಿದ್ದಾರೆ. ಮಕ್ಕಳು ಅಂದರೆ ತುಂಬ ಪ್ರೀತಿ ಸರ್ ಅವರಿಗೆ, ತುಂಬ ಪ್ರೀತಿ ಅಂದರೆ ಬಹಳಷ್ಟು ಪ್ರೀತಿ ಅವರಿಗೆ ಮಕ್ಕಳ ಬಗ್ಗೆ. ಒಂದು ಧೂಳು ಸತ ಮಕ್ಕಳಿಗೆ ತಗಬಾರ್ದು ಅನ್ನೋ ಒಂದು ಇದನ್ನ. ಬನ್ನಿ ಸರ್, ಶಾಲೆ ತೋರಿಸ್ತೀನಿ. ನಮ್ಮ ಶಾಲೆನ ನೋಡಿ.
ಸರ್, ಈಗಿನ ಕಾಲದಲ್ಲಿ ಸರ್ಕಾರಿ ಶಾಲೆ ಅಂತ ಅನ್ನೋರು ಏನು ಒಂದು ವರ್ಗ ಪೋಷಕರಿದ್ದಾರೆ. ಸೊ ಅವರಿಗೆ ಈ ಶಾಲೆ ಮಾದರಿ ಆಗ್ಬೋದು.
ಹೌದು ಸರ್, ಹೌದು ಸರ್, ಇದೆ ಮಾದರಿ ಶಾಲೆನೇ ಸರ್. ಇಡೀ ನಮ್ಮ ಜಿಲ್ಲೆಯಲ್ಲಿ ಮತ್ತೆ ನಮ್ಮ ರಾಜ್ಯದಲ್ಲಿ ಈಗ ಮೊನ್ನೆ ನಾನು ಒಂದು ಇನಾಗ್ರೇಷನ್ ಮಾಡಿದೆ, ಸ್ಕೂಲ್ ಡೇ ಎಲ್ಲ ಮಾಡಿದು. ಶಾಲೆಯ ಬಗ್ಗೆ ವಿಡಿಯೋಗಳು ಮತ್ತೆ ನ್ಯೂಸು, ಪೇಪರು, ಸ್ಟೇಟ್ಮೆಂಟ್ಸ್ ಎಲ್ಲ ತುಂಬಾ ವೈರಲ್ ಆಗಿದೆ ಸರ್. LKGಯಿಂದ ಇಂಗ್ಲಿಷ್ ಮಾಧ್ಯಮ ಇದೆ ಮತ್ತೆ ಕನ್ನಡ ಮಾಧ್ಯಮನೂ ಇದೆ. LKG to 6th standard ಇಂಗ್ಲೀಷ್ ಮೀಡಿಯಮ್ಮು, ಮತ್ತು 1 to 7 Kannada medium ಇದೆ ಸರ್. ಸೊ ಬನ್ನಿ ನಮ್ಮ ಶಾಲೆಯ
ಸರ್, ಬೇರೆ ಸರ್ಕಾರಿ ಶಾಲೆಗೂ ನಿಮ್ಮ ಸರ್ಕಾರಿ ಶಾಲೆಗೂ ವ್ಯತ್ಯಾಸ ಏನಿದೆ ಸರ್?
ವ್ಯತ್ಯಾಸ ಅಂದರೆ ಸರ್, ನಮ್ಮ ಶಾಲೆಯಲ್ಲಿ ನೀವು ನೋಡಿದ ಹಾಗೆ ಬೆಳಗ್ಗೆ ಪ್ರೇಯರು ಒಂದು 9 ಗಂಟೆಗೆ ನಮ್ಮ ಶಾಲೆ ಪ್ರಾರಂಭ ಆಗೋದು. ಪ್ರತಿ ದಿವಸ ಡ್ಯೂಟಿ ಟೀಚರ್ಸ್ ಇದ್ದೀವಿ. ಒಂದೊಂದು ದಿನಕ್ಕೆ 4 ಜನ 3 ಜನ ಡ್ಯೂಟಿ ಟೀಚರ್ಸ್ ಇದ್ದಾರೆ. ಆ ಡ್ಯೂಟಿ ಟೀಚರ್ಸೇ ಇದನ್ನೆಲ್ಲ ಮೇಂಟೈನ್ ಮಾಡೋದು. ನಂತರ ನಾವು ದೈಹಿಕ ಶಿಕ್ಷಕರಾಗಿ ಬಂದು ಕಾರ್ಯನಿರ್ವಹಿಸ್ತೀವಿ. ಮುಖ್ಯ ಶಿಕ್ಷಕರಾಗಿ ಬರ್ತಾರೆ, ಮತ್ತು ಪೋಷಕರು ಬರ್ತಾರೆ. ಈ ಶಾಲೆ ಬೆಳಗ್ಗೆ ಒಂದು 9 ಗಂಟೆಗೆ ಶಾಲೆ ಪ್ರಾರಂಭವಾದರೆ 1 ಅವರಲ್ಲಿ ಸಿಟ್ಟಿಂಗ್ ಎಕ್ಸಸೈಜು, ಯೋಗ, ಪ್ರಾರ್ಥನೆ, ಮತ್ತು ಇನ್ನೂ ಹಲವಾರು ರೀತಿಯ ಕ್ವಿಝು ಈ ಥರದವೆಲ್ಲ ಪ್ರತಿ ದಿವಸ ನಡೀತಾ ಹೋಗ್ತವೆ. ಹಾಗಾಗಿ ಈ ಶಾಲೆ ತುಂಬ ಅದ್ಭುತವಾಗಿ ನಡೆಯುವಂಥ ವ್ಯವಸ್ಥೆ ಮಾಡಿಕೊಟ್ಟಂಥ ಸಂತೋಷ್ ಗೌಡರು, ಸ್ವರೂಪ್ ಸಂತೋಷ್ ಗೌಡರಿಗೆ ಸರ್, ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್. ಬಡ ಮಕ್ಕಳು ಅಂದರೆ ತುಂಬ ಆಸೆ ಸರ್. ಸೊ ಇದು LKG section.
ಸಂಪೂರ್ಣ English medium, LKG English medium,
Yes, English medium LKG students. So UKG students sir.
LKG UKG start ಮಾಡಿದ್ರಿ sir?
Yes, LKG UKG start ಮಾಡಿದ್ವಿ ಸರ್. ಇವರೆಲ್ಲ ಗೆಸ್ಟ್ ಟೀಚರ್ಸ್ ಸರ್, ನಮ್ಮ SDMC ಅವರು ಮಾಡ್ಕೊಂಡ್ರಂಥ ಟೀಚರ್ಸ್ ಇವರೆಲ್ಲ. UKG students, English medium. So first standard in English medium in ಬನ್ನಿ sir. First standard English medium
Good morning everyone,
first standard English mediums.
thank you very much, I am fine.
I am fine, you fine? Please Ram sir. ಇದು English medium, first standard English medium. So second standard English medium, second standard English medium sir. ಇದು
So ಸಂಪೂರ್ಣವಾಗಿ ಇಂಗ್ಲೀಷ್, ಎಲ್ಲ ಸಬ್ಜೆಕ್ಟ್ ಇಂಗ್ಲೀಷ್ ಇರುತ್ತೆ.
ಇಂಗ್ಲೀಷ್ ಇದೆ sir. 1 to 6 English, LKG to English medium. I am fine, you fine? Please Ram.
So ಸರ್ಕಾರ ಶಾಲೆಯಲ್ಲಿ ಇಂಥ ಒಂದು ಮನೋಭಾವನೆ ಮಕ್ಕಳಿಗೆ ಮೂಡಿಸೋದು ಬಹಳ ಇಂಪಾರ್ಟೆಂಟ್.
Important.
ಜೊತೆಗೆ ಪೋಷಕರಿಗೂ ಕೂಡ ಯಾವ ಮಾದರಿಯ ಶಿಕ್ಷಣವನ್ನು ಕೊಡ್ತಿದ್ದೀವಿ ಅಂತ ಹೇಳಿ ಇಲ್ಲಿ ಬಂದಾಗಲೇ ಗೊತ್ತಾಗತ್ತೆ.
ಹೌದು ಸರ್.
ಓಕೆ ಸರ್, ಸೊ ನಿಮ್ಮ ಶಾಲೆಯ ಪ್ರೇಯರ್ ಇಲ್ಲೇ ಮಾಡ್ತೀರಾ ಸರ್?
ಇದು ಪ್ರೇಯರ್ ಹಾಲ್ ಸರ್.
ಓಕೆ,
ಇದು ಪ್ರಾರ್ಥನಾ ಮಂದಿರ ಅಂತ. ಇದರಲ್ಲಿ ಬೆಳಿಗ್ಗೆ 9 ಗಂಟೆಗೆ ಪ್ರೇಯರ್ ಸ್ಟಾರ್ಟ್ ಆಗುತ್ತೆ. ಯೋಗ, ಧ್ಯಾನ, ಪ್ರತಿ ಒಂದನ್ನು ಮಧ್ಯಾಹ್ನ ಬಿಸಿಯೂಟ ನಮ್ಮ ದಾಸೋಹಿಗಳು, ಆ ದಾಸೋಹಿಗಳ ಕೃಪಾ ಕಟಾಕ್ಷ ಈ ಶಾಲೆಗೆ ಬಹಳ ಇದೆ ಸರ್.
ಅಂದ್ರೆ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು, ಶಿವಕುಮಾರ ಸ್ವಾಮೀಜಿಗಳು.
ತುಂಬಾ. ಹೌದು ಸರ್, ಶಿವಕುಮಾರ್ ಸ್ವಾಮೀಜಿಯವರು.
ಓಕೆ, ಆ ಮಾದರಿಯಲ್ಲಿ ಪ್ರೇಯರ್ ಮಾಡ್ತೀರಾ?
ಆ ಮಾದರಿಯಲ್ಲಿ ಈ ಶಾಲೆಯಲ್ಲಿ ಪ್ರೇಯರ್ ಮಾಡ್ತೀವಿ ನಾವು.
ಪ್ರೇಯರ್.
ಕೆಂಪು ಟವಲ್ಲು, ಕೆಂಪು ಡ್ರೆಸ್ಸು, ಯೂನಿಫಾರ್ಮ್ಸು, 5 4 ಜೊತೆ 5 ಜೊತೆ ಯೂನಿಫಾರ್ಮ್ಸ್ ಇದೆ ಸರ್.
ಓಕೆ
ವೈಟ್ ಯೂನಿಫಾರ್ಮ್ ಇದೆ, ಚೆಕ್ಸ್ ಯೂನಿಫಾರ್ಮ್ ಇದೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕೊಟ್ಟ ಯೂನಿಫಾರ್ಮ್ ಇದೆ. ಆಮೇಲೆ ನಮ್ದು ಕ್ರ್ಯಾಕ್ ಶೂಟ್ ಇದೆ, ಮಕ್ಕಳಿಗೆ ಪ್ರೈವೇಟ್ ಶಾಲೆಯಲ್ಲಿ ಹಾಕುವಂತ ಕ್ರ್ಯಾಕ್ ಶೂಟ್ಗಳೆಲ್ಲ ಇದೆ. ಸೊ ಈ ತರ ಹೊಸ ಹೊಸ ಬದಲಾವಣೆಗಳನ್ನು ಈ ಶಾಲೆಯಲ್ಲಿ ಮಾಡ್ತಾ ಇದೀವಿ ಸರ್ ನಾವು.
ಸರ್, ಇದು ಸರ್ಕಾರ ಶಾಲೆಯಲ್ಲಿ ಒಂದೇ ಯೂನಿಫಾರ್ಮ್ ಇರುತ್ತೆ.
ಹಾ ಸರ್,
ಮತ್ತು ಬುಧವಾರ ಮತ್ತು ಶನಿವಾರ ಕಲರ್ ಡ್ರೆಸ್ ಯಾವಾಗಲೂ ಮಾಮೂಲಿ ಇರುತ್ತೆ. ಬಟ್ ನಿಮ್ಮಲ್ಲಿ ಪ್ರತಿದಿನ ಒಂದೊಂದು ಕಲರ್ ಡ್ರೆಸ್ಗಳಿರುತ್ತಾ?
ಹೌದು ಸರ್, ಹೌದು ಸರ್. ನಮ್ಮಲ್ಲಿ ಕಲರ್ ಡ್ರೆಸ್ ಇಲ್ಲ ಸರ್, ಎಲ್ಲ ಯೂನಿಫಾರ್ಮ್ ಸರ್.
ಎಲ್ಲ ಯೂನಿಫಾರ್ಮೇ. ಓಕೆ, ಎಲ್ಲ ವರ್ಗದ ಜನ ಮಕ್ಕಳು ಬರ್ತಾರೆ.
ಯಾಕೆ ಅಂದ್ರೆ ಅಲ್ಲಿ ಹೌದೌದು, ಯಾವುದೇ ತರದ ಮಕ್ಕಳಿಗೆ ಶ್ರೀಮಂತಿಗರು ಬಡವರು ಅನ್ನೋ ಭೇದ ಭಾವ ಬರಬಾರ್ದು. ಆ ಯೂನಿಫಾರ್ಮ್ ಅಲ್ಲಿ ಬೇರೆ ಬೇರೆ ತರ ಬಟ್ಟೆಗಳನ್ನು ಹಾಕ್ತಾರೆ ಮಕ್ಕಳು. ಹಾಗಾಗಿ ಪ್ರತಿ ದಿವಸ ನಮ್ದು ಯೂನಿಫಾರ್ಮ್ ಇದೆ ಸರ್.
ಶಂಕರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ಕುಲಿಪತಿ ನನ್ನ ಕುಮಾರ. ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ ಕನ್ನಡದ ಜನರ ನೆಚ್ಚಿನ ವೀರೆ ಕೃಷ್ಣಾವತಿ ತುಂಗ ಕಾವೇರಿಯ ರಂಗ ಚೈತನ್ಯ ಪರಮಾಂಸದಿ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಸರ್ವಜನಾಂಗದ ಶಾಂತಿಯ ತೋಟ,
ಸರ್, ನಿಮ್ಮ ಆಫೀಸ್ ರೂಮ್ ಎಲ್ಲಿ ಅಂದ್ರಿ?
ಸರ್, ಇದೆ ನಮ್ಮ ಮುಖ್ಯ ಶಿಕ್ಷಕರು, ನಮ್ಮ SDMC ಕಮಿಟಿಯವರು, ನಮಗೆ ಕಮಿಟಿಯವ್ರದ್ದು ಸಹಕಾರ ಭಾಳ ಇದೆ, ನಮ್ಮ ಮುಖ್ಯ ಶಿಕ್ಷಕರ ಸಹಕಾರ ಇದೆ.
ಓಕೆ.
ನನ್ನ ಶಾಲೆಯ ಇದು ಇಡೀ ನಮ್ಮ ಪ್ರಯತ್ನದ ಒಂದು ಫಲ. ಇವೆಲ್ಲ ನಾವು ಮಾಡ್ತಕ್ಕಂಥದ್ದು, ಕಳೆದ ಬಾರಿ ಸ್ಕೂಲ್ ಡೇ ಮಾಡಿರ್ತಕ್ಕಂಥವು, ಈ ಬಾರಿ ಸ್ಕೂಲ್ ಡೇ ಮಾಡ್ತಕ್ಕಂಥವು, ಇದೆಲ್ಲ ಒಂದು ಚಿತ್ರಣ ಸರ್. ವಾರಕ್ಕೊಂದು ದಿವಸ ನಾವು ಇದನ್ನು ಚೇಂಜ್ ಮಾಡ್ತೀವಿ.
ಹಾಂ ಹಾಂ.
ಹೀಗಿತ್ತು ಸರ್ ಶಾಲೆ, ಹೀಗಿತ್ತು, ಹೀಗಾಗಿದೆ, ಈಗ ಹೀಗಾಗಿದೆ ಶಾಲೆ, ಬದಲಾವಣೆ.
ಸೊ ಹೀಗಿತ್ತು ಮೊದಲು. ಹಾಂ ಹಾಂ. ಸೊ ಬದಲಾವಣೆ ಇದು ಕನ್ಸ್ಟ್ರಕ್ಷನ್ ಇದ್ದಾಗ ತೆಗೆದಿದ್ದ ಫೋಟೋ ಇದು.
ಹಾಂ ಸರ್,
ಓಕೆ ಸರ್, ಇವರೇನಾ ಸರ್?
ಹಾಂ ಸರ್, ಅವರೇ ಸಂತೋಷ್ ಗೌಡ್ರು
ಅಂದ್ರೆ ಈ ಶಾಲೆಯ ಅದ್ಭುತವಾದ ಕಟ್ಟಡ ನಿರ್ಮಾಣ ಮಾಡಿದವರು ಇವರೇ.
ಮಾಡ್ತಾರೆ. ಹೌದು ಸರ್, ಅವರೇ.
ಓಕೆ ಓಕೆ. ಸೊ ಪ್ರತಿಯೊಂದು ಸೊ ಇಲ್ಲಿ ನಯನ ಮೋಟಮ್ಮ ಸಹ ಇದ್ದಾರೆ.
ಹೌದು ಸರ್, ಅದು ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಅಂತ ಮಾಡ್ತೀವಿ ಸರ್.
ಪ್ರತಿ ವರ್ಷ ಮಾಡ್ತೀರಾ?
ಪ್ರತಿ ವರ್ಷ ಮಾಡ್ತೀವಿ. ಜೂನ್ ತಿಂಗಳಲ್ಲಿ ನಾವು ಎಲ್ಲ ಮಕ್ಕಳನ್ನ ಕರ್ಕೊಂಡು ಶೃಂಗೇರಿಗೆ, ಶ್ರೀಮಂತರ ಮಕ್ಕಳು ಮಾತ್ರ ಶೃಂಗೇರಿ ಶಾರದಾ ದೇವಿ ಹತ್ರ ಹೋಗಿ ಅಕ್ಷರಾಭ್ಯಾಸ ಮಾಡ್ತಾರೆ. ಆ ಒಂದು ಕೃಪಾ ಕಟಾಕ್ಷವನ್ನು ಇಟ್ಕೊಂಡು ಶಾರದಾ ದೇವಿಯ ಕೃಪೆಯನ್ನ ಪಡ್ಕೊಂಡು ನಾವು ಇಲ್ಲಿ ಆ ಮಕ್ಕಳಿಗೆ ನಾವು ಇಲ್ಲೇನೆ ನಾವು ಅಕ್ಷರಾಭ್ಯಾಸನ ಕರೆದುಬಿಟ್ಟು ನಮ್ಮ MLA madam Nayana ಮೇಡಮನ್ನು ಕರೆದುಬಿಟ್ಟು ಪ್ರತಿ ವರ್ಷ ಆ ಒಂದು ಈ ಥರ ಅಕ್ಷರಾಭ್ಯಾಸಗಳನ್ನ ಮಾಡ್ತೀವಿ ಸರ್. ಬನ್ನಿ ಸರ್, ನಮ್ಮ ಮುಖ್ಯ ಶಿಕ್ಷಕರಿದ್ದಾರೆ, ನಮ್ಮ ಕಮಿಟಿಯವರಿದ್ದಾರೆ. ನಮ್ಮ ಮುಖ್ಯ ಶಿಕ್ಷಕರು ಭಾರತಿ ಮೇಡಮ್ ಅಂತ, ನಮ್ಮ SDMC ಅವರು.
ಓಕೆ, ನಮಸ್ಕಾರ. ನಮಸ್ಕಾರ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಸರ್, ನೀವು ಈ ಶಾಲೆಯ ಮುಖ್ಯೋಪಾಧ್ಯಾಯಿ. ಸೊ ಓಕೆ, ಎಷ್ಟು ವರ್ಷ ಆಯಿತು ಮೇಡಮ್ ಇಲ್ಲಿ ನೀವು ಬಂದು?
ಪ್ರಭಾರಿ ಮುಖ್ಯ ಶಿಕ್ಷಕಿ. ನಾನು ಈ ಶಾಲೆಗೆ ಬಂದು 13 ವರ್ಷ ಆಯಿತು.
ಓಕೆ.
ನಾನು ಪ್ರಭಾರಿ ಶಿಕ್ಷಕಿಯಾಗಿ 2 ವರ್ಷದಿಂದ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುತ್ತಿಗೆಪುರ, ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಪುರ.
ಇಲ್ಲಿ ಈ ಶಾಲೆಯಲ್ಲಿ ಪ್ರಭಾರಿ ಶಿಕ್ಷಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಶಾಲೆಯಲ್ಲಿ 2024-25ನೇ ಶೈಕ್ಷಣಿಕ ವರ್ಷದಲ್ಲಿ ಒಟ್ಟು 363 ಮಕ್ಕಳು ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಈ ಶಾಲೆಯಲ್ಲಿ 1ರಿಂದ 7ನೇ ತರಗತಿ ಕನ್ನಡ ಮಾಧ್ಯಮ ಇದೆ. LKGಯಿಂದ 5ನೇ ತರಗತಿ ತನಕ ಆಂಗ್ಲ ಮಾಧ್ಯಮ ಇದೆ. ಹಾಗೆ ಇಲ್ಲಿ ಒಟ್ಟು 8 ಜನ ಕಾಯಂ ಶಿಕ್ಷಕರಿದ್ದಾರೆ, 3 ಜನ ಅತಿಥಿ ಶಿಕ್ಷಕರು, 6 ಜನ ಶಿಕ್ಷಕರನ್ನು ನಮ್ಮ SDMC ಅವರು ಮತ್ತು ಪೋಷಕರು ನೇಮಕ ಮಾಡಿಕೊಂಡು ಗುಣಮಟ್ಟದ ಶಿಕ್ಷಣವನ್ನು ನಾವಿಲ್ಲಿ ಕೊಡ್ತಾ ಇದ್ದೀವಿ. ಒಟ್ಟು 17 ಜನ ಶಿಕ್ಷಕರು ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಶಾಲೆಯ ವಿಶೇಷತೆ ಏನು ಅಂದರೆ, ಪ್ರತಿ ವರ್ಷವೂ ನಮ್ಮ ಶಾಲೆಯಲ್ಲಿ ದಾಖಲಾತಿ ಹೆಚ್ಚಾಗ್ತಾ ಇರುವಂಥದ್ದು. 100ಕ್ಕೆ 100ರಷ್ಟು ದಾಖಲಾತಿ ಮತ್ತು ಹಾಜರಾತಿ. ಹಾಗೆ ಈ ಒಂದು ಶಾಲೆಯ ಇನ್ನೊಂದು ವಿಶೇಷತೆ ಏನಂದರೆ, ನಮ್ಮಲ್ಲಿ spoken English, computer education, smart class ಈ ಎಲ್ಲ ತರಗತಿಗಳನ್ನು ನಾವಿಲ್ಲಿ ನಡೆಸ್ತಾ ಇದ್ದೀವಿ. ಮಕ್ಕಳ ಸಂಖ್ಯೆ ಹೆಚ್ಚಾದಾಗೆ ನಮ್ಮ ಶಾಲೆಯಲ್ಲಿ ತರಗತಿ ಕೊಠಡಿಗಳ ಕೊರತೆ ಉಂಟಾಯಿತು. ಅಂತಹ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ದಾನಿಗಳೇ ಆದಂತಹ ಶ್ರೀಯುತ ಸಂತೋಷ್ ಸರ್, ಉದ್ಯಮಿಗಳು, ಮುದ್ರೆಮನೆ ಕಾಫಿ ಕೂರರ್ಸ್, ಇವರು ನಮ್ಮ ಶಾಲೆಗೆ ಸುಸಜ್ಜಿತವಾದಂತಹ 8 ತರಗತಿ ಕೊಠಡಿಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಸುಮಾರು 2 ಕೋಟಿ ವೆಚ್ಚದಲ್ಲಿ ಇದನ್ನು ನಮಗೆ ಅವರು ನಿರ್ಮಿಸಿಕೊಟ್ಟಿದ್ದಾರೆ.
ವಿನ್ಸಿ ವಾಸ್ ಅಂತೇಳಿ ನಾನು ಈಗ SDMC ಸದಸ್ಯ. ಇಲ್ಲಿ ಈಗ ಸುಮಾರು 384 ಮಕ್ಕಳು ಓದ್ತಾ ಇದ್ದಾರೆ. ಈ ಶಾಲೆಯಲ್ಲಿ ಗ್ರಾಮಸ್ಥರ ಹಾಗೂ ದಾನಿಗಳ, ಸರ್ಕಾರದ ಹಾಗೂ SDMC ಅವರು ಹಾಗೂ ಎಲ್ಲ ಶಿಕ್ಷಕ ಹಾಗೂ ಮುಖ್ಯ ಶಿಕ್ಷಕರ ಮುತುವರ್ಜಿಯಿಂದ ಈ ಶಾಲೆಯ ಒಂದು ಶಿಕ್ಷಣದ ಗುಣಮಟ್ಟ ಉತ್ತಮವಾಗಿ ನಡೀತಾ ಇದೆ. ಹಾಗೂ ಈ ಶಾಲೆಯ ಬಗ್ಗೆ ಸುತ್ತಮುತ್ತಲ ಗ್ರಾಮದ ಎಲ್ಲ ವ್ಯಕ್ತಿಗಳು ತುಂಬ ಒಳ್ಳೆಯ ಅಭಿಪ್ರಾಯವನ್ನು ಇಟ್ಟು, ನಂಬಿಕೆಯನ್ನು ಇಟ್ಟು ಖಾಸಗಿ ಶಾಲೆಗೆ ಹೋಗುವ ಬದಲು ಹತ್ತಿರವಾಗಿ ಮತ್ತು ಸರ್ಕಾರಿ ಶಾಲೆಯಲ್ಲೇ ಓದಿಸ್ಬೇಕನ್ನೋಂತಹ ಒಂದು ಉತ್ತಮ ಮನೋಭಾವನೆಯನ್ನು ಬೆಳೆಸಿಕೊಂಡಿದ್ದಾರೆ. ಇದರ ಮುಂಚೆ ಈ ಶಾಲೆಯಲ್ಲಿ ತುಂಬ ಮಕ್ಕಳು ಕಡಿಮೆನೇ ಇತ್ತು. ಬೆಳೀತಾ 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 ಈಗ ಸುಮಾರು 20 ಈ ಮುತ್ತಿಗೆಪುರ ಗ್ರಾಮದ ಸುಮಾರು ಸುತ್ತಮುತ್ತಲ 20 ಹಳ್ಳಿಗಳಿಂದ ಈ ಶಾಲೆಗೆ ಮಕ್ಕಳು ಬರ್ತಾರೆ. ಆಟೋದಲ್ಲಿ, ಕಾರ್ಗಳಲ್ಲಿ ಮತ್ತು ಡ್ರಾಪ್ ಮತ್ತು ಪಿಕಪ್ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ.
ಪ್ರೈವೇಟ್ ಸ್ಕೂಲ್ಗೆ ಹೆಂಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ, ಅದೇ ತರ ಸರ್ಕಾರಿ ಶಾಲೆಗೆ ಬರೋ ಒಂದು ಕೆಲಸ ಆಗ್ತಾ ಇದೆ.
ಹೌದು, ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ಆಗ್ಬೋದು ಅಥವಾ ಯಾವ್ದಾದ್ರು ದಾನಿಗಳನ್ನು ಸಂಪರ್ಕ ಮಾಡಿ ಒಂದು ಶಾಲಾ ವಾಹನದ ವ್ಯವಸ್ಥೆ ಮಾಡಬೇಕು ಅಂತೇಳಿ ಒಂದು ಆಲೋಚನೆಯನ್ನು ಇಟ್ಕೊಂಡಿದ್ದೀವಿ. ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಇದನ್ನು ಅಭಿವೃದ್ಧಿಗೆ ತರಬೇಕು ಅಂತ ಎಲ್ಲರ ಒತ್ತಾಸೆಯಾಗಿದೆ.
ಅದು ಫ್ರೀಯಾಗಿ ಮಾಡಬೇಕು ಅಂತ.
ಹೌದು, ಅಂದರೆ ಫ್ರೀ ಆಗೋದಿಲ್ಲ, ಸ್ವಲ್ಪ ಡೀಸೆಲ್ ಮತ್ತು ಡ್ರೈವರ್ ಮೇಂಟೆನೆನ್ಸ್ ಇರ್ತದೆ.
ಹಾಂ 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 ಓಕೆ.
ಸ್ವಲ್ಪ ಕಡಿಮೆ ದರದಲ್ಲಿ ಪೋಷಕರಿಗೂ ಹೊರೆ ಆಗದಿದ್ದಾಗೆ ಶಾಲೆಗೂ ಹೊರೆ ಆಗದಿದ್ದಾಗ ಮಾಡಬೇಕು ಅಂತ ಇದು. ಯಾಕೆಂದರೆ
ಇನ್ನು ದೂರದಿಂದ ಇನ್ನೂ ಜಾಸ್ತಿ ಮಕ್ಕಳಿಗೆ ಬರಲಿ ಅನ್ನೋ ಒಂದು ಮನೋಭಾವನೆ.
ಬರ್ಲಿಕ್ಕೆ ಅವಕಾಶ ಆಗುತ್ತೆ. ಮತ್ತು ಒಂದು ರೂಟಲ್ಲಿ ಹೋದಾಗ ಸೇಮ್ ಒಂದೇ ಕಡೆಯಿಂದ ಒಂದು 50 ಮಕ್ಕಳು ಒಂದು ರೂಟಲ್ಲಿ ಕರ್ಕೊಂಬರೋ ವ್ಯವಸ್ಥೆ ಆಗ್ತದೆ. ಆಟೋದಲ್ಲಾದರೆ ಒಂದು ಕಡೆ ಪಿಕಪ್ ಮಾಡಿ ಇನ್ನೊಂದು ಕಡೆ ಬಿಡಲಿಕ್ಕೆ ಎರಡೆರಡು ಟ್ರಿಪ್ ಎಲ್ಲ ಕಷ್ಟ ಆಗ್ತಾ ಇದೆ. ಆದ್ದರಿಂದ ಈ ಶಾಲಾ ವಾಹನದ ವ್ಯವಸ್ಥೆ ಆದರೆ ತುಂಬ ಉಪಯೋಗ ಆಗುತ್ತೆ ಅಂತ ನಮ್ಮೆಲ್ಲರ ಆಲೋಚನೆ ಆಗಿದೆ. ಹಾಗೆ ಇವರು ಕೂಡ ನಮ್ಮ SDMC ಸದಸ್ಯರಾಗಿರ್ತಾರೆ. ಈಗ ಈ ಶಾಲೆ ಏನು ಬೆಳೆದು ಬಂದಿದೆ, ಇದಾಗಲೇ ಈಗ SDMC ಅವರ ಕೊನೆಯ ಅವಧಿಯಲ್ಲಿದ್ದೇವೆ. 3 ವರ್ಷಕ್ಕೊಂದ್ಸಲ SDMC ಬದಲಾಗ್ತಾ ಇರುತ್ತೆ. ಹಾಗೆ 7 ಪಾಸ್ ಆದವರು ಕೂಡ ಬೇರೆ ಶಾಲೆಗೆ ಹೋಗ್ತಾ ಇರ್ತಾರೆ. ಇನ್ನು ಬಂದಂಥ ಮಕ್ಕಳು ಚೆನ್ನಾಗಿ ಓದಿ ಈ ಶಾಲೆಯನ್ನು ಉಳಿಸಿ ಬೆಳೆಸ್ಬೇಕನ್ನೋದು ನಮ್ಮೆಲ್ಲರ ಆಶಯ. ಆದರೆ ಈ ಶೈಕ್ಷಣಿಕ ವರ್ಷದ ಆರಂಭದಿಂದನೇ ಹೊಸ SDMC ಬರ್ತದೆ. ಸುಮಾರು ಪೋಷಕರು ಕೂಡ ಹೊಸೊಬ್ಬರು ಇಲ್ಲಿಗೆ ಜಾಯ್ನ್ ಆಗಲಿಕ್ಕಿದ್ದಾರೆ. ಅವರು ಹಾಗೂ ಈ ಮುತ್ತಿಗೆಪುರ ಗ್ರಾಮಸ್ಥರ ಎಲ್ಲರ ನೆರವಿನಿಂದ ಈ ಶಾಲೆಯನ್ನು ಇನ್ನಷ್ಟು ಬೆಳೆಸಿ ಈ ಸಮಾಜಕ್ಕೆ ಇಲ್ಲಿನ ಉತ್ತಮ ಪ್ರಜೆಯಾಗಿ, ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಉತ್ತಮ ಪ್ರಜೆಯಾಗಿ ಈ ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡಬೇಕನ್ನೋದು ನಮ್ಮ ಪ್ರಮುಖ ಆದ್ಯತೆ ಹಾಗೂ ಆಶಯವಾಗಿದೆ.
ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳನ್ನ ಪ್ರೈವೇಟ್ ಶಾಲೆಗಿಂತ government ಶಾಲೆಗೆ ಸೇರಿಸ್ಬೇಕು.
ಅದ್ರ ಜೊತೆ ಅದೇ ಅವರ ಇಲ್ಲಿ ಬಹುಶಃ ಅಡ್ಮಿಷನ್ ಮಾಡಿದಂಥ ಪೋಷಕರಲ್ಲಿ ಅವರಲ್ಲಿ ಗೊತ್ತಾಗಿದೆ ಬದಲಾವಣೆ, ಪ್ರೈವೇಟಿಗೂ ಹಾಗೂ ಸರ್ಕಾರಿ ಶಾಲೆಗೂ ಏನು ವ್ಯತ್ಯಾಸ ಇತ್ತು, ಹೀಗೆ ಹೇಗೆ ವ್ಯತ್ಯಾಸ ಆಗಿದೆ. ಇಡೀ ಒಂದು ನಮ್ಮ ತಾಲೂಕು ಹಾಗೂ ಜಿಲ್ಲೆಗೆ ನಮ್ಮ ಮುತ್ತಿಗೆಪುರ ಶಾಲೆ ಮಾದರಿಯಾಗಿ ಬೆಳೆದಿದೆ ಅನ್ನೋದಕ್ಕೆ ನಮಗೆ ಸಂತೋಷವಾಗ್ತದೆ. ಅದರ ಜೊತೆಗೆ ಬೆಳಗಿನ ಪ್ರಾರ್ಥನೆಗೆ ಹಾಗೂ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಇದೆ. ಸರ್ಕಾರದ ಬಿಸಿಯೂಟ ಯೋಜನೆಗೆ ಕುಳಿತುಕೊಂಡು ಊಟ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಮಕ್ಕಳು ತಲೆ ತಿರುಗಿ ಬೀಳೋದು, ಈ ಬೆಳಗ್ಗೆ ಕೆಲವು ಸಲ ತಿಂಡಿ ತಿಂದು ಬಂದಿರಲ್ಲ ಮಕ್ಕಳು, ನಿಶಕ್ತರಾಗಿ ಬೀಳೋದೆಲ್ಲ ಸಮಸ್ಯೆ ಇತ್ತು. ನಮ್ಮ ಮುದ್ರೆಮನೆ ಕಾಫಿ ಕ್ಯೂರಿಂಗ್ ಮಾಲೀಕರು ಇಂಥ ಒಂದು ಭವ್ಯವಾದ ಒಂದು ಮೇಲ್ಛಾವಣಿಯನ್ನು ಮಾಡಿ, ಕೆಳಗಡೆ ಕಾಂಕ್ರೀಟು ಸಿಮೆಂಟ್ ವ್ಯವಸ್ಥೆ ಮಾಡಿ, ನೀರು ಬೀಳದಿದ್ದಾಗ ಕೂಡ ಮಾಡಿ, ಬೆಳಗಿನ ಪ್ರಾರ್ಥನಕ್ಕೆ ಮತ್ತು ಯೋಗ, ಮಧ್ಯಾಹ್ನದ ಬಿಸಿಯೂಟ, ಸಹಭೋಜನಕ್ಕೆ ಈ ಮಕ್ಕಳಿಗೆ ನಮ್ಮ ಶಾಲೆಯಲ್ಲಿ ಮತ್ತು ಟೀಚರ್ಸ್ಗೆ ತುಂಬ ಅನುಕೂಲ ಆಗಿ ಇದರ ಪ್ರಯೋಜನವನ್ನು ಸಂಪೂರ್ಣವಾಗಿ ಈ ಶಾಲೆ ಪಡ್ಕೊಂಡಿದೆ ಅವರಿಂದ. ಇಂತಹ ದಾನಿಗಳು ಇನ್ನು ಮುಂದೆನೂ ಕೂಡ ಈ ಶಾಲೆಯ ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿ ಈ ಒಂದು ಶಾಲೆಯನ್ನು ಉಳಿಸಿ ಬೆಳೆಸಿ ಈ ಗ್ರಾಮಕ್ಕೆ ಮತ್ತು ನಮ್ಮ ಇಡೀ ರಾಜ್ಯಕ್ಕೆ ಮಾದರಿಯನ್ನಾಗಿ ಮಾಡಬೇಕಂತ ನಮ್ಮ ಆಶಯವಾಗಿದೆ.
संतों को करी प्रणाम, रमन प्यारे सीताराम। सरस्वती नमस्तुभ्यं।